ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವಿನುಡಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಮ್ಮ ಹಳ್ಳಿಯ ಊರ ನನ್ನ ಪಾಡ, ಎತ್ತುವ ಹುಬ್ಬಳ್ಳಿ ಧಾರವಾಡ. ಊರ ಮುಂದ.
ಗುರುಕೃಪಾ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಕನ್ನಡ ರಾಜ್ಯೋತ್ಸವ ಸಂಭ್ರಮದಲ್ಲಿ ನಾವು ನೀವೆಲ್ಲರೂ ಇವತ್ತು ಸಾಕ್ಷಿಯಾಗಿದ್ದೀವಿ. ಈಗಾಗಲೇ ಕೆಲವು ನಿಮಿಷಗಳಲ್ಲಿ ವೇದಿಕೆ ಮೇಲೆ ಈಗ ನೇರವಾಗಿ ಕಾರ್ಯಕ್ರಮಕ್ಕೆ ಹೋಗೋಣ. Hello, mic checking sound sir. Hello.
ಇದುವರೆಗೂ.
ಪುಟ್ಟಿ ತುಂಬ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಏ ಪುಟ್ಟಿ ತುಂಬ ಬಂಗಾರ ತಂದರು ಎಂಟಿ ರೊಟ್ಟಿ ಮಾಡದಿದ್ದರೇನು ಫಲ? ಏ ಪುಟ್ಟಿ ತುಂಬ ಬಂಗಾರ ತಂದರು ಎಂಟಿ ರೊಟ್ಟಿ ಮಾಡದಿದ್ದರೇನು ಫಲ?
ಏಳು ತಾಯಿ ಇದ್ದೇನು ಫಲ?
ಏ ಎದುರಾಲಾರದ ಎಂಟಿ ಎದುರ ಬೈಯುವ ಸೊಸೆ ಒದರಾಡು ತಾಯಿ ಇದ್ದೇನು ಫಲ.
ಹಳೆ ಕಾಲದಾಗ ಅಜ್ಜಗ ಅಮ್ಮ ಹೆದರ್ತಿದ್ಲ. ಈಗ ಮದುವೆ ಆಗಿ 3 ದಿನ 3 ತಿಂಗಳಾತಂದ್ರ ಗಂಡ ಹೆಂಡತಿ ಹೆದರಂಗಿಲ್ಲ. ಯಾಕಂದ್ರ ಅವ ಕಾಯಿ ಕಣ್ಣಲ್ಲ ಸ್ಫೋಟ ಬಿಟ್ಟಿರ್ತಾರ. ಅದು ಈಗ ಆರಾಡ ಕಿಲೋಮೀಟರ್ ಬಹಳ ಎತ್ತರ ಇರ್ಲಿ. ಹಳೆ ಕಾಲದಾಗ ಅಜ್ಜಗ ಅಮ್ಮ ಹೆದರ್ತಿದ್ಲು.
ಯಾಕಂತೀರಿ?
ಯಾಕಂದ್ರ ಹಂಗ ಬದುಕ್ತಿದ್ರು ಅವ್ರು, ಹಂಗ ಬದುಕ್ತಿದ್ರು, ಹಂಗ ದುಡಿತಿದ್ರು ಅವ್ರು.
ಹೋಗ್ತೀನಿ, ಹೋಗಿ ನೋಡಿದ್ರೆ ಅವ್ರು ಸಾಧು ಕೋಕಿಲ ಅವ್ರು ಅದ್ರ ಓನರು. ಅವ್ರೇನು ಶುರು ಮಾಡಿ 6 ತಿಂಗಳಾದ್ರೂ ಒಂದು ಗಿರಾಕಿನೂ ಬಂದಿಲ್ಲ. ಯಾಕಂದ್ರೆ ಊರಾಗ ಯಾರು ಸತ್ತಿಲ್ಲ ಅಂತ ಲೆಕ್ಕ, ಅವ್ರ ಫೋಟೋ ಹೊಡ್ಸ್ಕೊಂಡು ಲೆಕ್ಕನೇ ಇರಲಿಲ್ಲ ಅವಾಗ. ಸರಿ, ಯಾರು ಹೇಳ್ತಾರೆ ಹೋಗ್ತೀನಿ. ಅವ್ರ ಕೆಳಗಡೆ ಒಂದು ಪಟ್ಟ ಪಟ್ಟಿ ಚಡ್ಡಿ, ಮೈಯಾಗ ಒಂದು ಬನಿಯನು, ಒಂದು ಟಾವೆಲ್ ಹಾಕೊಂಡು, ಮುಸ್ತಪಣ್ಣ ಮುಸ್ತಪಣ್ಣ, ನಮ್ಮ ಅಪ್ಪರು ಸತ್ತವ್ರೆ, ನೀ ಹೆಂಗನ ಮಾಡಿ ನಮ್ಮ ಅಪ್ಪನ ಫೋಟೋ ಹೊಡಿಲೇಬೇಕು ಅಂತ. ಅವ್ರೇನು ಮಾಡ್ತಾರೆ, ಕೆಳಗಿಂದ ಮೇಲೆ ನೋಡ್ತಾರೆ, ಕಾಲಾಗ ಚಪ್ಪಲಿ ಇಲ್ಲ, ಅಂಡರ್ವೇರು, ಒಂದು ಬನಿಯನು, ಸೊಂಟಕ್ಕೆ ಒಂದು ಟಾವೆಲು. ಈ ಗಿರಾಕಿ ರೊಕ್ಕ ಅಂತೂ ಕೊಡಲ್ಲ. ಹೊಡೆದು ಪ್ರಯೋಜನ ತಿಳ್ಕೊಂಡು ಸುಮ್ಮನೆ ಕ್ಯಾಮ್ರಾ ಹಿಡಿದು ರೀಲ್ ಹಾಕ್ಲಾರ್ದ ಹಿಂಗೆ ಹಿಡಿದು ಮುಸ್ತಪಣ್ಣ ಫೋಟೋ ಕೊಡು ಅಂತ. ಅದು ತೊಳಿಬೇಕು, ನಮ್ಮ ಮನೆ ನೀರಿದೆ ನಾ ತೊಳ್ಕೊತೀನಿ, ಇಲ್ಲ ಅದು ಹರಿಶ್ಚಂದ್ರ ಘಾಟಲ್ಲಿ ತೊಳಿಬೇಕು. ಯಾಕೆ ಅಷ್ಟು ಹೊಲಸಾಗಿದೆ? ಹ್ಞೂ, ಮತ್ತೆ ನೀ ಏನು ರೈತ, ಮತ್ತೆ ಹಂಗ ಯಾವಾಗ ಬರಲಿ ಬಾ, ಒಂದು ವಾರ ಬಿಟ್ಟು ಬಾ ನೋಡೋಣ. ಒಂದು ವಾರ, 2 ವಾರ, 3 ವಾರ, 4 ವಾರ ಆದ್ರೂ ಫೋಟೋನೇ ಇಲ್ಲ. ಯಾಕಿಲ್ಲ? ಫೋಟೋ ಹೊಡೆದೇ ಇಲ್ಲ ಪುಣ್ಯಾತ್ಮ. ಅವಾಗ ಪಕ್ಕದ ಮನೆ ಅಂತಾರೆ, ಏನಪ್ಪ ನೋಡಿ 27 ದಿವಸ ಆಯ್ತು, ಇನ್ನು 3 ದಿವಸದಾಗ ನಿಮ್ಮ ಅಪ್ಪನ ಪುಣ್ಯತಿಥಿ ಫೋಟೋ ತಂದ ಅಂತ. ಹೌದಾ, ಫೋಟೋ ತರ್ಬೇಕು? ಹೌದು, ಮತ್ತೆ ಒಂದು ತಿಂಗಳು ಆಯ್ತಲ್ಲ, ಮತ್ತೆ ಹೆಂಗ ಕೊಟ್ಟಿಲ್ಲ, ಏನು ಮಾಡಲಿ? ಏನಿಲ್ಲ, ಕೊಡಲ್ಲ ಅವ್ನು ಸರಿ ಇಲ್ಲ ಆಸಾಮಿ, ನೀ ಕರೆಕ್ಟಾಗಿ ಹೋಗೋದು. ಕರೆಕ್ಟಾಗಿ ಹೋಗಿದ್ರೆ ಹಂಗಲ್ಲ, ನೀ ಏನು ಮಾಡಿ ಹೋಗ್ಬೇಕಾದ್ರೆ ಸೊಂಟಕ್ಕೆ ಟಾವೆಲ್ ಸುತ್ತು, ಕೈಯಾಗ ಒಂದು ಕುಡ್ಗೋಲು ಹಿಡ್ಕೊಂಡು ಹೋದ್ರೆ ನಿನ್ನ ಫೋಟೋ ಬರೋದು ಅಂತಾರೆ. ಹೌದಾ? ಸರಿ, ಸೊಂಟಕ್ಕೊಂದು ಟಾವೆಲ್ ಹಿಡ್ಕೊಂಡು ಕೈಯಲ್ಲಿ ಕುಡ್ಗೋಲು ಹಿಡ್ಕೊಂಡು ಹೋಗ್ತೀನಿ. ನೋಡ್ತೀನಿ, ಆಸಾಮಿ ಕಾಣಿಸಲ್ಲ, ಎಲ್ಲಿ ಯಾವಾಗ ನೋಡಿದ್ರೋ ಗೊತ್ತಿಲ್ಲ. ನೋಡ್ಬಿಟ್ಟು ಆ ಕಡೆಗೆ ನೋಡ್ತೀನಿ, ಬಚ್ಚಿಟ್ಕೊಂಡಿರ್ತಾರೆ. ಮುಸ್ತಫ ನನ್ನ ಮಗನೇ, ಇವತ್ತು ನಮ್ಮ ಅಪ್ಪನ ಫೋಟೋ ಕೊಡ್ಲಿಲ್ಲ ನಿನ್ನ ಕಚ್ಚ ಕಲಿಸ್ಬಿಡ್ತೀನಿ ಅಂತ ಅಂತಾರೆ. ಓಹೋ, ಇದು ಯಾಕೋ ಆಸಾಮಿ ಗರಂ ಆಗಿದೆ, ಕೈಯಲ್ಲಿ ಕುಡ್ಗೋಲು ಬೇರೆ ಇದೆ, ರೈತ. ಅಬ್ಬಾ ಬೀರಣ್ಣ ಬಾ ಇಲ್ಲಿ ಅಂತಾನೆ. ಇಲ್ಲ ಬರಲ್ಲ, ನಮ್ಮ ಅಪ್ಪನ ಫೋಟೋ ಕೊಡು. ಬಾ ಇಲ್ಲಿ, ನೀನು ಸ್ವಲ್ಪ ಆರೋಗ್ಯ ಕೆಟ್ಟಿದೆ, ನಿನಗೆ ಟಾನಿಕ್ ಕೊಡ್ತೀನಿ ಸ್ವಲ್ಪ. ಇಲ್ಲ ಇಲ್ಲ, ಟಾನಿಕ್ ಬೆಳಗ್ಗೆ ಏನು ಬೇಡ, ಮೊದಲು ಫೋಟೋ ಕೊಡೋದು. ಈ ಮಾ ಕುತ್ಕೊಂಡು ನೀನು ಆರೋಗ್ಯ ಟಾನಿಕ್ ಟಾನಿಕ್ ಅಂದ್ರೆ ನಮಗೆ ಗೊತ್ತಿಲ್ಲ. 6 ಗಂಟೆ ಮೇಲೆ ಟಾನಿಕ್ ಇಟ್ಕೊಂಡಿದ್ದಾನೆ ಪುಣ್ಯಾತ್ಮ. ಪಕ್ಕದಲ್ಲಿ ಒಬ್ಬ ಅಸ್ಟೆಂಟ್ ಇದ್ದ, ಕೂತ್ಕೊಂಡೆ, ನನಗೇನು ಗೊತ್ತು, ಕೂತ್ಕೊಂಡು ಕೂತ್ಕೊಂಡು ಇಬ್ಬರು ಹಿಡಿದು ನಮ್ಮಲ್ಲಿ ಕಾರಣ ಹಬ್ಬಕ್ಕೆ ಬೆಲ್ಲದ ರಸ ಹಾಕ್ತಾರಲ್ಲ ಎತ್ಗಳಿಗೆ, ಹಾಕೆಲ್ಲ ಫುಲ್ ಹಾಕ್ಬಿಡ್ತಾರೆ, ಟೈಟ್ ಆಗ್ಬಿಡ್ತೀನಿ. ಟೈಟ್ ಆದ್ರೂ ನಮ್ಮ ಅಪ್ಪನ ಫೋಟೋ ಬೇಕಲ್ಲ, ಟೈಟ್ ಆದರೂ ಹೇಳ್ತಿರ್ತೀನಿ, ನಮ್ಮ ಅಪ್ಪನ ಪುಟ, ನಮ್ಮ ಅಪ್ಪನ ಪುಟ, ನಮ್ಮ ಅಪ್ಪನ ಪುಟ ಅಂತೀನಿ. ನೋಡ್ತೀನಿ, ಇದು ಆಸಾಮಿ ಈಗ ಫುಲ್ ಆಗಿದೆ, ಒಳ್ಳೆಯ ಸಮಯ ತಿಳ್ಕೊಂಡು ಒಂದು ಕುರ್ಚಿ ಹಾಕಿ ನಾನು ಕೂಡಿಸಿ, ಕೊರಳಾಗ ಒಂದು ಹಾರ ಹಾಕಿ, ಮೂಗಿನಾಗ ಹತ್ತಿ ಇಟ್ಟು, 3 ಬಟ್ಟಿ ವಿಭೂತಿ ಹಚ್ಚಿ, ನನ್ನ ಫೋಟೋನೇ ತೆಗೆದು ನಿಮ್ಮ ಅಪ್ಪನ ಫೋಟೋ ಅಂತ ಕೊಡ್ತಾರೆ. ಆಮೇಲೆ ಫೋಟೋ ತಗೋತೀನಿ, ನೋಡ್ತೀನಿ, ಮುಸ್ತಫಣ್ಣ, ನಮ್ಮ ಅಪ್ಪನ ಕೆನ್ನೆ ಮೇಲೆ ಒಂದು ಮಚ್ಚೆ ಐತಲ್ಲ, ತೊಳೆದ್ರೆ ಹೋಗ್ಬಿಟ್ಟಿದೆ. ಹಾಗೆ ಇದು ಏನಾಗುತ್ತಂದ್ರೆ, ಹಾಸ್ಯ ಹೇಗಿದೆ ಅಂದ್ರೆ, ಈ ರಂಗಭೂಮಿಯಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರಿಗೊಂದು ಶಕ್ತಿನೇ ಬೇರೆ ಕೊಟ್ಟಿರ್ತಾನೆ ದೇವರು. ಚೆನ್ನಾಗಿದ್ದೀರಾ? ಏನ ಮಟಾಸು ಅವ್ರಿಗೆ ಒಳ್ಳೇದಾಗಲ್ಲ. ನಂದು ಹೆಂಗ ಹುಡ್ಕೊಂಡು ಹೋಗೋದು, ಯಾರ ಎಲ್ಲಿಗಾರ ಒಳ್ಳೆ ಕೆಲವರು BSc, BA, SLC ಏನೇನೋ ಅಂತಾರೆ. ನಾನು ಓದಿದ್ದು ಮೂರುವರೆ ಕ್ಲಾಸ್. ಮೂರುವರೆ ಕ್ಲಾಸ್ ಯಾಕಂದ್ರೆ ನಾನು ಸರ್ಕಾರಿ ಶಾಲೆ ಓದಿಲ್ಲ, ಖಾನಗಿ ಶಾಲೆ, ತಿಂಗಳಿಗೆ 1 ರೂಪಾಯಿ. ನಮ್ಮ ಮೇಷ್ಟ್ರ ಆರ್ಡರ್ ಏನಿತ್ತು ಅಂದ್ರೆ, ಯಾವಾಗ ಶಾಲೆ ಶುರು ಆಯ್ತು ಕೊನೆವರೆಗೆ ಬಂದ್ರೆ ಪಾಸ್. ಪಾತ್ರ ಸೃಷ್ಟಿಯಾಗಿದ್ದು ಉಪೇಂದ್ರ ಅವರಿಂದ. ತರಲೆ ನನ್ನ ಮಗ ಅಂತ ಒಂದು ಸಿನಿಮಾ. ಅದ್ರಲ್ಲಿ ಏನಾಯ್ತು ಅಂದ್ರೆ, ಫಸ್ಟ್ ಅವರು ಉಪೇಂದ್ರ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಒಂದು ಭಿಕ್ಷುಕನ ಪಾತ್ರ ಬರ್ದಿದ್ದಾರೆ. ಬರ್ದ್ಬಿಟ್ರು ನಾನು ಹೇಳ್ಬಿಟ್ರು, ಬಿರಾದರ್ ಅವ್ರು ಏನಿದೆ ಮಾಡಿ ಇಷ್ಟು ಬರ್ದಿದ್ದೀನಿ, ನೀವು ರಂಗಭೂಮಿ ಬರುತ್ತೆ ಏನೋ ಹೇಳ್ಬಿಟ್ರು. ಆವಾಗ ಅದೊಂದು ಸಿಂಬಾಲಿಕ್ ಇತ್ತು. ತಾವೆಲ್ಲ ನೋಡಿರ್ತೀರ, 4 ಜನ ಜೋಡಿ ಲವ್ ಟ್ರೈನಿಂಗ್ ಅಂತ 19. ಸರ್, ನಾನೊಂದು ಹುಡುಗಿ ಲವ್ ಮಾಡಿದ್ದೀನಿ ಸರ್, ಅವಳು ನನಗೆ ಲವ್ ಮಾಡಿದಾಳೆ ಸರ್, ನಾನೀಗ ಮುಂದೆ ಏನ್ ಮಾಡ್ಬೇಕು ಸರ್? ನಮ್ಮ ಸೋದರ ಮಾವ ಅಂದ್ರೆ ನಮ್ಮ ತಾಯಿಯ ತಮ್ಮ, ಧಾರವಾಡದಲ್ಲಿ 1962ರಲ್ಲಿ BSc ಮುಗಿಸಿದ್ರು. ಆವಾಗ ನಾನು ಚಿಕ್ಕವನಿದ್ದೆ. ಚಿಕ್ಕವನ ಕೇಳಿ, ಮಾಮ ನೀವು ಎಲ್ಲಿ ಹೋಗಿದ್ರಿ? ನಮ್ಮ ಕಡೆ ಮಾಮನಲ್ಲ ಮಮ್ಮ ಅಂತಾರೆ ಬೀದರ್ ಜಿಲ್ಲೆಯಲ್ಲಿ. ಮಮ್ಮ ನೀವು ಯಾವ ಊರಿಗೆ ಹೋಗಿರಿ ಅಂತ ಕೇಳಿದ್ರು. ಧಾರವಾಡಕ್ಕೆ. ಎದಕ್ಕೆ ಹೋಗಿರಿ? ಓದಾಕ. ಫಸ್ಟ್ ಮೊದಲನೇದಾಗಿ ನಾನು ಈ ಪ್ಯಾಂಟ್ ಮೇಲೆ ಬೆಲ್ಟ್ ಹಾಕೊಂಡಿದ್ದು ಆವಾಗ ನೋಡಿದ್ ನಾನು. ಪ್ಯಾಂಟ್ ಮೇಲೆ ಬೆಲ್ಟು ಮತ್ತೆ ಶೂ ನೋಡಿದ ಆವಾಗ ಬಹಳ ಅಂದ್ರೆ ಧಾರವಾಡ ಒಂದು ಮೈಸೂರು, ನಮ್ಮ ಭಾಗಕ್ಕೆ ಧಾರವಾಡ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಇವತ್ತೊಂದು ನಾನು ಸರಸ್ವತಿಗೆ ನಾನು ಕೈ ಮುಗಿತೀನಿ. 3ನೇ ಕ್ಲಾಸು ನನಗೆ ವಿದ್ಯೆ ಕೊಟ್ಟು ಇಡೀ ಕರ್ನಾಟಕಕ್ಕೆ ಗೊತ್ತಾಗುವಂತಹ ಒಂದು ಆಶೀರ್ವಾದ ತಾಯಿ ಮಾಡಿದ್ದಾಳೆ. ಅವಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಹಾಗಾಗಿ ನಾನು ಮೂಲತಃ 1970 ಇಸ್ವಿಯಲ್ಲಿ ನಾಟಕ ಕಂಪ್ನಿ ಸೇರಿ ಅಂದ್ರೆ ಸುಮಾರು ಒಂದು 15-16 ವರ್ಷ ನಾಟಕ ಕಂಪ್ನಿ ಸೇವೆ ಮಾಡಿ, ತದನಂತರ ನಾಟಕ ಕಂಪ್ನಿ ಬಿಟ್ಟೆ. ಜೀವನಕ್ಕೆ ಆಧಾರ ಇಲ್ಲ, ವಿದ್ಯೆ ಬೇಕು ಅಂತ ಯಾಕೆ ಹೇಳಿದ್ರೆ ಇದಕ್ಕೆ ಹೇಳ್ತಾರೆ, ನಮ್ಗೆ ವಿದ್ಯೆ ಇರಲಿಲ್ಲ. ಹೇಗೆ ಮಾಡಬೇಕು ಅಂದಾಗ ತಲೆಯಲ್ಲಿ ನಮ್ಮೊಬ್ಬ ತೆಕ್ಕಟ್ಟೆ ಗೋಪಾಲ್ ಅಂತ ಹೇಳಿದ್ರು ಕುಂದಾಪುರನವರು. ಅವ್ರು ಹೇಳಿದ್ರು, ನಾನು ಹೇಳಿದೆ ನಾನು ಸಿನಿಮಾಕ್ಕೆ ಹೋಗ್ಬೇಕಲ್ಲ, ಏನು ಮಾಡಬೇಕು ಅಂದೆ.
ದಿನಗಳಲ್ಲಿ ಇಂಗ್ಲಿಷ್ ವ್ಯಾಮೋಹಕ್ಕೆ ಬಿದ್ದು ನಮ್ಮ ಜಗತ್ತಿನಲ್ಲೇ ಅತ್ಯಂತ ವೈಜ್ಞಾನಿಕ ಭಾಷೆಯಾಗಿರುವಂತಹ ಕನ್ನಡವನ್ನ ಮರಿತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಆತಂಕ ಶುರುವಾಗ್ತಾ ಇದೆ. ಆ ಆತಂಕದ ನಡುವೆ ಇಂತಹ ಒಂದು ಕಾರ್ಯಕ್ರಮಗಳು, ಎಲ್ಲೋ ಊರ ಹೊರಗಿನ ಒಂದು ಭಾಗದಲ್ಲಿ ಇಷ್ಟೊಂದು ಸುಂದರವಾದ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ ಅಂತ ಅಂದ ಕೂಡಲೇ ಒಂದು ಧೈರ್ಯ ಬರ್ತದೆ. ಒಂದು ಸಾಹಿತ್ಯ ಪ್ರೇಮಿಗಳು ಅಂತ ಅಲ್ಲಿ ಬಂದಿರದೇ ಇದ್ರೂ ಕೂಡ ಅವರೆಲ್ಲ ಕನ್ನಡಿಗರು ಅಂತ ಹೇಳಿ ಒಂದು ಕಡೆ ಸೇರ್ತಾರಲ್ವ, ಅದು ನಿಜಕ್ಕೂ ಕೂಡ ನಮ್ಮ ಕನ್ನಡ ಭಾಷೆಗೆ ಅಳಿವು ಇಲ್ಲ. ಅದು ನಿರಂತರವಾಗಿ ಬೆಳೆಯುತ್ತಲೇ ಸಾಗುವಂಥ ಒಂದು ಅದ್ಭುತವಾದ ವೈಜ್ಞಾನಿಕ ಭಾಷೆ ಅಂತ ಒಂದು ಖುಷಿ ಆಗ್ತದೆ. ಮತ್ತೆ ನಾವು ರಿಪೋರ್ಟಿಂಗ್ ಮಾಡ್ತಾ ಇರ್ತೀವಿ ಮೂರು ಮೂರು ದಿವಸ ತುಂಬ ಚೆನ್ನಾಗಿ ಖುಷಿಯಿಂದ, ಒಂಥರ ಹಬ್ಬದ ವಾತಾವರಣ. ಸೊ ಅಂತ ಒಂದು ಹಬ್ಬದ ವಾತಾವರಣದ ಸಣ್ಣ ರೂಪ ನಮ್ಮ ಕಣ್ಮುಂದಿದೆ. ಇಷ್ಟೊತ್ತಾದ್ರೂ ಕೂಡ ಬಂದು ಕೂತಿದ್ರಿ. ಒಂದು ನಗರದ ಜನ, ಒಂದು ಬಡಾವಣೆಯ ಜನ ಇಷ್ಟೊಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ಮಾಡ್ತೀರಿ. ಆಮೇಲೆ ಕನ್ನಡದ ನಾವು ತುಂಬ ಅತ್ಯಂತ ಪ್ರೀತಿಸುವ ಒಬ್ಬ ನಟರನ್ನ ಕರೆಸ್ತೀರಿ ನೀವು. ಆಮೇಲೆ ಇಂಥ ಒಂದು ಕಾರ್ಯಕ್ರಮಗಳಿಗೆ ಅದ್ಭುತವಾಗಿ ಈ ನಮ್ಮ ಅವಟೆ ಅಂತ ಸರ್ನ ಕರೆಸ್ತೀರಿ. ನಿಜಕ್ಕೂ ಕೂಡ ಕನ್ನಡದ ಬಗ್ಗೆ ಇರುವ ಆತಂಕ ಇಂಥ ಕಾರ್ಯಕ್ರಮಗಳನ್ನು ನೋಡಿದಾಗ ಕಡಿಮೆ ಆಗುತ್ತೆ ನಮಗೆ.
ಮುಂದ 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 ಹೋದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ, ನೋಡದ. ಒಂದೇ ಬಾರಿ ನನ್ನ ನೋಡಿ, ಒಂದೇ ಬಾರಿ ನನ್ನ ನೋಡಿ, ಮಂದನಗೆ ಹಾಕಬೇರೆ. ಒಂದೇ ಬಾರಿ ನನ್ನ ನೋಡಿ, ಮಂದನಗೆ ಹಾಕಬೇರೆ. ಮುಂದ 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 ಹೋದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ ಗೆಳತಿ, ಹಿಂದ ನೋಡದ. ಮುಂದ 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 ಹೋದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ.